ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ವೈಷ್ಣು ಮತ್ತು ಲಕ್ಷ್ಮಿ ಕೀರ್ತಿ ಮೂವರ ಮುಖಾಮುಖಿಗೆ ವೇದಿಕೆ ಸಿದ್ಧಗೊಂಡಿದೆ. ಹಾಗಾದರೆ ಇಲ್ಲಿ ರಾ ರಾವಣನ ದಹನದ ಜೊತೆ ಕಾವೇರಿಯ ಆಟ ಕೂಡ ಖತಮಾಗೋ ಎಲ್ಲ ರೀತಿಯ ಸಾಧ್ಯತೆ ಇದೆ. ಹಾಗಾದರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ತುಂಬ ಖುಷಿ ಆಗಿಬಿಟ್ರು, because Lakshmi ಆಶ್ರಮದಲ್ಲಿ ಉಳ್ಕೊಂಡ್ಲು, ಇನ್ನು ಎಲ್ಲವೂ ಕೂಡ ನನ್ನ ಕೈ ಮೀರಿ ಹೋಗೋದಿಲ್ಲ, ನನ್ನ ಮಗ ಕೂಡ ನನ್ನ ಕೈ ವಶ ಆದ, ಇನ್ನು ಎಲ್ಲವೂ ಕೂಡ ನನ್ನ ಕಪಿ ಮುಷ್ಟಿಯಲ್ಲೇ ಇರತ್ತೆ. ಇನ್ನು ಲಕ್ಷ್ಮಿ ಅಲ್ಲಿಂದ ಬರ್ದಿರುವ ಹಾಗೆ ನೋಡಿಕೊಂಡ್ರೆ ಆಯಿತು, ನಾನು ಗೆದ್ದು ಗೆದ್ದು ಬಿಟ್ಟೆ, ಗೆದ್ದು ಬೀಗಬೇಕು, ಕುಣಿಬೇಕು, ನನ್ನ ಗೆಲುವನ್ನು ನಾನು ಮಾತ್ರ ಸಂಭ್ರಮಿಸಬೇಕು ಅಂತ ಹೇಳಿ ಇಲ್ಲಿ ಕಾವೇರಿ ಇನ್ನಿಲ್ಲವಾಗಿ ಖುಷಿ ಪಡ್ತಿದ್ದಾರೆ. ಜೊತೆಗೆ ಕುಣಿದು ಕುಪ್ಪಳಿಸ್ತಿದ್ದಾರೆ, ಡ್ಯಾನ್ಸ್ ಮಾಡ್ತಿದ್ದಾರೆ. ಇವರ ಖುಷಿಗೆ ತಣ್ಣೀರು ಹೆಚ್ಚೋಕೆ ಕಣ್ಣೆ ಮುಂದೆ ಬಂದೇ ಬಿಟ್ರು ಕಾವೇರಿ ಅತ್ತೆ. ಕಾವೇರಿ ಅತ್ತೆ ಬಂದದೆ ಈ ಕಡೆ ಕಾವೇರಿಗೆ ಇನ್ನೆಲ್ಲವಾಗಿ ಈ ಕಡೆ ಕಾಟ ಕೊಡೋಕೆ ಶುರುವಾಗ್ತಿದ್ದಾರೆ, ಬೆಚ್ಚಿ ಬೀಳಿಸ್ತಿದ್ದಾರೆ. ಇಲ್ಲಿ ಕಾವೇರಿಯವರು ಕೂಡ ಅತ್ತೆ ಮಾತನ್ನ ಕೇಳಿ ಬೆಚ್ಚಿ ಬೀಳ್ತಿದ್ದಾರೆ ಅಂತಾನೆ ಹೇಳ್ಬಹುದು. Because ಇಲ್ಲಿ ಕಾವೇರಿ ನೀನು ತುಂಬಾ ಅಹಂಕಾರಿ, ನಿನ್ನಂಥ ಅಹಂಕಾರದ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಕೂಡ ಉದ್ಧಾರ ಆಗೋದಿಲ್ಲ. ನೀವು ಕರ್ಮ ಅಂತಕ್ಕಂಥದ್ದು ನಿಮ್ಮನ್ನು ಬಿಡುವುದಿಲ್ಲ, ಬಿಟ್ಟು ಬಿಡದೆ ಕಾಡುತ್ತೆ, ಅತಿಯಾಗಿ ಕಾಡುತ್ತೆ ನಿಮ್ಮ ಅಹಂಕಾರಿಕ ಅಹಂಕಾರತ್ವಕ್ಕೆ, ನಿಮ್ಮ ಅಹಂಕಾರಕ್ಕೆ ಅಂತ ಅತ್ತೆ ಹೇಳ್ತಿದ್ದಾರೆ. ಜೊತೆಗೆ ನೀನು ಖುಷಿ ಪಡ್ತಿದ್ಯಾ, ಲಕ್ಷ್ಮಿನ ವೈಷ್ಣವಿಂದ ದೂರ ಮಾಡಿದೆ, ಗಂಡ ಹೆಂಡ್ತಿನ ದೂರ ಮಾಡಿಬಿಟ್ಟೆ, ಎಲ್ಲ ನನ್ನ ಕಪಿಮುಷ್ಟಿಗೆ ಬಂತು, ನನ್ನ ಮಗ ನನ್ನ ಕಪಿಮುಷ್ಟಿಗೆ ಸಿಕ್ಕಿಬಿದ್ದ, ನನ್ನ ಕೈಯಲ್ಲಿ ಇನ್ನು ನನ್ನ ಮಗ ಇರ್ತಾನೆ, ನಾನು ಅನ್ಕೊಂಡಾಗೆ ಎಲ್ಲ ಆಗತ್ತೆ ಅಂತ ಖಂಡಿತ ಖುಷಿ ಪಡ್ಬೇಡ. Because ನೀನು ಏನೇ ಮಾಡಿದ್ರು ವೈಷ್ಣು ಮತ್ತು ಲಕ್ಷ್ಮಿನ ದೂರ ಮಾಡೋಕ್ಕಾಗೋದಿಲ್ಲ. ನಿನ್ನ ಮಗ ನೀನು ಎಷ್ಟು ಆ ಲಕ್ಷ್ಮಿಯಿಂದ ದೂರ ಮಾಡ್ತೀಯೋ ಅಷ್ಟು ಅವಳಿಗೆ ಹತ್ರ ಆಗ್ತಾನೆ. ನೀನು ಅನ್ಕೊಂಡಿದ್ದು ಯಾವುದು ಕೂಡ ಆಗೋದಿಲ್ಲ. ಜೊತೆಗೆ ನೀನು ಗೆದ್ದೆ ಅಂತ ಬೀಗ್ಬೇಡ, ಗೆಲುವು ಅನ್ನೋದು ನಿಂದಾಗೋಕೆ ಸಾಧ್ಯವೂ ಇಲ್ಲ. ಖಂಡಿತ ನಿಮ್ಮ ಅಂತ್ಯದ ದಿನ ತುಂಬ ದೂರ ಇಲ್ಲ, ಖಂಡಿತ ಬರುತ್ತೆ. ನಿನ್ನ ಮಗ ಕೂಡ ನಿನ್ನಿಂದ ದೂರ ಹೋಗೋ ದಿನ ತುಂಬ ದೂರ ಇಲ್ಲ, ಅದು ತುಂಬಾ ಹತ್ರದಲ್ಲೇ ಇದೆ ಅಂತ ಹೇಳ್ತಿದ್ದಾಗೆ ಕಾವೇರಿ ಅವ್ರಿಗೆ ಭಯ ಶುರುವಾಗ್ಬಿಡುತ್ತೆ. ಅದೇ ಭಯ ಕೋಪದಲ್ಲಿ ಗ್ಲಾಸನ್ನೇ ಒಡೆದು ಚೂರು ಚೂರು ಮಾಡಿಬಿಡ್ತಾರೆ. ಇತ್ತ ಕಡೆ ತಗೊಂಡ್ರೆ ವೈಷ್ಣವ್ ತುಂಬ ಯೋಚನೆ ಮಾಡ್ತಿದ್ದಾನೆ. ಕೀರ್ತಿ ಬಗ್ಗೆ ಲಕ್ಷ್ಮಿ ಹೇಳಿದ ಮಾತುಗಳು ನೆನಪಾಗ್ತದೆ. ಕೀರ್ತಿಯವ್ರನ್ನ ಹುಡ್ಕೋದಕ್ಕೆ ಹುಚ್ಚಿಯಾಗಿರ್ಬೇಕು ಅಂದರೆ ಇಲ್ಲಿ ಹುಚ್ಚಿಯಾಗಿ ಎತ್ಕೋತೀನಿ ಅಂತ ಹೇಳಿದ್ದು, ಬದುಕಿರೋ ಕೀರ್ತಿಯನ್ನು ನಾನು ಹುಡುಕ್ಲೇಬೇಕು, ಹುಡ್ಕೋದು ನಮ್ಮ ಧರ್ಮ ಅಲ್ವಾ ಅಂತ ಹಿಡಿದು ಎಲ್ವೂ ಕೂಡ ನೆನಪಾಗ್ತದೆ ವೈಷ್ಣವ್ಗೆ. ಇವತ್ತು ಕಾನ್ಸರ್ಟ್ ಇದೆ, ಬಟ್ ಕಾನ್ಸರ್ಟ್ಗೆ ಹೋಗೋಕೆ ಆಗ್ತಿಲ್ಲ ವೈಷ್ಣವ್ಗೆ. ಯಾಕಂದರೆ ಅವನಿಗೆ ತನ್ನ ಹೆಂಡತಿ ಆಶ್ರಮದಲ್ಲಿದ್ದಾರೆ, ಹುಚ್ಚಿ ಅಂತ ಟ್ರೀಟ್ಮೆಂಟ್ ತಗೋತಿದ್ದಾರೆ. ಆ ಒಂದು ಮನಸ್ಥಿತಿಯಲ್ಲಿ ಕಾನ್ಸರ್ಟ್ಗೆ ಹೋಗೋದು ಹೇಗೆ ಅನ್ನೋದೇ ಅವನಿಗೆ ಗೊತ್ತಿಲ್ಲ, ಮನಸ್ಸು ಕೂಡ ಆಗ್ತಿಲ್ಲ, ರೆಡಿ ಕೂಡ ಆಗಿಲ್ಲ. ಆದರೆ ಕಾವೇರಿಯವರು ತುಂಬ ಸಖತ್ತಾಗಿ ರೆಡಿ ಆಗಿಬಿಟ್ಟು ಮಗನ ಹತ್ರ ಬರ್ತಿದ್ದಾರೆ. ಏನು ಪುಟ್ಟ, ಇವತ್ತು ಕಾನ್ಸರ್ಟ್ ಇದೆ, ನೀನು ಹೋಗ್ತಾ ಇಲ್ವಾ, ಯಾಕೆ ಇನ್ನೂರು ಕೂಡ ರೆಡಿ ಆಗದೆ ಕೂತಿದ್ಯಾ ಅಂದಾಗ, ಯಾಕಮ್ಮ ನನ್ನ ನೋಡಿದ್ರೆ ಹೋಗ್ತೀನಿ ಅಂತ ಅನ್ನಿಸ್ತಾ ಇದೆಯಾ ನಿನಗೆ ಅಂತಕ, ಯಾಕೆ ಪುಟ್ಟ ಅವ್ರು ಫೋನ್ ಮಾಡ್ತಿದ್ದಾರೆ, ನೀನು ಯಾಕೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ಯಾ, ನನಗೆ ಕಾಲ್ ಮಾಡ್ತಿದ್ದಾರೆ ಅವರು, ಲೇಟ್ ಆಗ್ತಿದೆ, ರೆಡಿ ಆಗು ಅಂತಕ, ಇಲ್ಲಮ್ಮ ನಾನು ಹೋಗೋದಿಲ್ಲ, ನನ್ನ ಹೆಂಡತಿ ಅಲ್ಲಿತ್ಕೊಂಡು ನನಗೆ ಹೋಗೋದಕ್ಕೆ ಮನಸ್ಸಾಗೋದಿಲ್ಲ ಅಂತ ಹೇಳಿ ಹೇಳ್ತಿದ್ರೆ ಈ ಕಡೆ ಕಾವೇರಿಯವರು ಮಗನ ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಾರೆ. ಇರೋ ಸತ್ಯವನ್ನು ಒಪ್ಕೊಂಡು ಬದುಕಬೇಕಾಗತ್ತೆ, ಪ್ರೆಸೆನ್ಸಲ್ಲಿ ಬದುಕಬೇಕಾಗತ್ತೆ, ಅಡ್ಜಸ್ಟ್ ಆಗಬೇಕಾಗುತ್ತೆ. ದಯವಿಟ್ಟು ವೈಷ್ಣವ್ ಅರ್ಥ ಮಾಡ್ಕೊ, ಯಾಕೆ ಈ ರೀತಿ ನಡ್ಕೋತಾ ಇದೆಯಾ ನೀನು, ದಯವಿಟ್ಟು ಅರ್ಥ ಮಾಡ್ಕೊ, ಲಕ್ಷ್ಮಿ ಬರ್ಬೋದು ಬರ್ದೇ ಇರಬಹುದು ಅಂತ ಹೇಳಿ ಈ ಕಡೆ ವೈಷ್ಣವ್ ಕೋಪಕ್ಕೆ ಗುರಿಯಾಗ್ಬಿಡ್ತಾರೆ ಕಾವೇರಿಯವರು. ಹಾಗಲ್ಲ ಪುಟ್ಟ, ಲಕ್ಷ್ಮಿ ಲೇಟಾಗಿ ಬರಬಹುದು, ಈಗಲೇ ಬರ್ತಾಳೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ, ಎಷ್ಟು ದಿನ ಟ್ರೀಟ್ಮೆಂಟ್ ತಗೊಳುತ್ತೋ ಏನು ಅಂತ ಹೇಳಿದಾಗ ಯಾವುದೇ ಕಾರಣಕ್ಕೂ ನಾನು ಹೋಗೋದಿಲ್ಲ ಅಮ್ಮ ಅಂತ ಹೇಳಿ ವೈಷ್ಣವ್ ಹೋದರೆ ಈ ಕಡೆ ಕಾವೇರಿಯವರು ಮಗನ ಹತ್ರ ಹೋಗ್ತಾರೆ. ಮತ್ತೆ ಈ ಕಡೆ ಅವನ್ನ ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಿದ್ದಾರೆ. ಲಕ್ಷ್ಮಿ ಆ ರೀತಿ ಇದ್ದಾಳೆ ಅಂತ ನೀನು ಕಾನ್ಸರ್ಟ್ಗೆ ಹೋಗೋದಿಲ್ಲ ಅಂದರೆ ಹೇಗೆ ಪುಟ್ಟ ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಕೃಷ್ಣಕಾಂತ್ ಸುಪ್ರೀತಾ ಎಲ್ಲರೂ ಕೂಡ ಬರ್ತಾರೆ. ಏನಾಗ್ತದೆ ಏನು ಅಂತ ಕೇಳ್ತಿದ್ದಾರೆ. ಅದು ನಿಮ್ಮ ಮಗ ಕಾನ್ಸರ್ಟ್ಗೆ ಹೋಗೋದಿಲ್ವಂತೆ, ಇವೆಂಟ್ ಅವರು ನನಗೆ ಕಾಲ್ ಮಾಡ್ತಿದ್ದಾರೆ, ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ, ಆ ಲಕ್ಷ್ಮಿ ಹಾಸ್ಪಿಟಲಲ್ಲಿ ಇದ್ದಾಳಂತೆ, ಅದಕ್ಕೆ ಹೋಗೋದಿಲ್ವಂತೆ ಇವನು, ಅದು ಹೇಗೆಲ್ಲ ಸಾಧ್ಯ ಅಂತ ಕೇಳ್ತಿದ್ರೆ ಪಾಪ ಮನುಷ್ಯತ್ವದಿಂದ ನೋಡ್ಬೇಕಲ್ವಾ, ಅವನಿಗೂ ಕೂಡ ಹೆಂಡತಿ ಅಂತ ಪರಿಸ್ಥಿತಿಲಿ ಇದ್ಕೊಂಡು ಮಾಡೋದು ಕಷ್ಟ ಅನ್ಸುತ್ತೆ ಅಂತ ಸುಪ್ರೀತಾ ಹೇಳಿದಕ್ಕೆ ನೀನು ಸುಮ್ಮನಿರುವಂತ ರೇಗ್ಬಿಡ್ತಾರೆ ಕಾವೇರಿ. ನಂತರ ಈ ಕಡೆ ಮಗಂಗೆ ಪ್ಲೀಸ್ ಅರ್ಥ ಮಾಡೋಕೋಬಿಟ್ಟ, ಅವಳಲ್ಲಿ ಇದ್ದೋದಕ್ಕೂ ನೀನು ಮಾಡೋದಕ್ಕೂ ಏನು ಸಂಬಂಧ, ಅವಳಿಗೆ ಪಾಡಿಗೆ ಅವಳು ಟ್ರೀಟ್ಮೆಂಟ್ ತಗೋತಾಳೆ, ನಿನ್ನ ಪಾಡಿಗೆ ನೀನು ಕಾನ್ಸರ್ಟ್ಗೆ ಹೋಗ್ಬೇಕಲ್ವಾ ಅಂತ ಹೇಳ್ತಿದ್ರೆ ಇಲ್ಲಮ್ಮ ಆಗೋದಿಲ್ಲ, ನನ್ನ ಹೆಂಡತಿ ಅಂಥ ಪರಿಸ್ಥಿತಿಯಲ್ಲಿ ಇದ್ಕೊಂಡು ನನಗೆ ಹಾಡು ಹೇಳ್ಕೊಂಡು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದಾಗ ಈ ಕಡೆ ಕಾವೇರಿಯವರು ಅಂದರೆ ಇಷ್ಟು ದಿನ ನಾವು ಪಟ್ಟಿದ್ದು, ನಾನು ಪಟ್ಟಿದ್ದ ಕಷ್ಟ, ಇಷ್ಟು ವರ್ಷ ಮಾಡಿದ್ದು ಎಲ್ಲವೂ ಕೂಡ ವೇಸ್ಟಾ, ಇದ್ರ ಮುಂದೆ ಅವಳ್ದೇನು ಪುಟ್ಟ ಅಂತ ಹೇಳ್ತಿದ್ರೆ ಎಲ್ಲದಕ್ಕಿಂತ ನನಗೆ ಮಹಾಲಕ್ಷ್ಮಿ ಅವರೇ ಹೆಚ್ಚು ಅಂದ್ಬಿಡ್ತಾನೆ ವೈಷ್ಣು. ಇದರಿಂದ ಕಾವೇರಿ ಅವ್ರಿಗೆ ಆಘಾತವಾಗ್ಬಿಡುತ್ತೆ. ಅಷ್ಟರಲ್ಲಿ ಗಂಗಕ್ಕ ಬರ್ತಾರೆ, ಯಾರೂ ಇಬ್ರು ಇವೆಂಟ್ ಅವರಂತೆ ಬಂದಿದ್ದಾರೆ ಅಂತ ಹೇಳಿದಾಗ ವೈಷ್ಣವ್ ಅಲ್ಲಿಗೆ ಹೋಗ್ತಾನೆ. ವೈಷ್ಣವ್ನ ಅವರು ಏನು ಸೊ ಸ್ವಿಚ್ ಆಫ್ ಮಾಡಿಕೊಂಡು ರಿಸೀವೇ ಮಾಡ್ತಿಲ್ವಲ್ಲ ಕಾಲ್ನ ಅಂದಾಗ ದಯವಿಟ್ಟು ಕ್ಷಮಿಸಿ ನನಗೆ ಬರೋಕ್ಕಾಗೋದಿಲ್ಲ ಅಂದಾಗ ಏನು ಮಾತಾಡ್ತಿದ್ರ, ನಮ್ಮ ಒಂದು ಕಂಪ್ನಿ ಹೇಗೆ ಅಂತ ಗೊತ್ತಿದೆ ಅಲ್ವಾ, ಯಾವುದೇ ರೀತಿನೂ ಬಾರ್ಗೇನ್ ಮಾಡೋದಿಲ್ಲ, ನೀವು ಕೇಳೋಷ್ಟು ದುಡ್ಡು ಕೊಡ್ತೀವಿ, ಹಾಗೆ ನೀವು ಕರೆಕ್ಟಾಗಿ ಈವೆಂಟ್ನ ನಡೆಸ್ಕೊಡ್ಬೇಕು, ನೀವು ಆಗಲ್ಲ ಅಂದ ಮಾತ್ರಕ್ಕೆ ನಾವು ಹೋಗ್ಬಿಟ್ಟು ಬರೋರಿಗೆ ಆಗಲ್ವಂತೆ ಇನ್ನೊಂದಿನ ಬನ್ನಿ ಅಂತ ಹೇಳೋಕ್ಕಾಗತ್ತಾ, ನೀವು ಏನು ಸುಮ್ಮನೆ ಮಾಡ್ತಿಲ್ಲ ಅಲ್ವಾ, ನಿಮ್ಗೆ ಎಷ್ಟು ಪೇಮೆಂಟ್ ಬೇಕು ಅಷ್ಟು ತೊಗೊಂಡಿದ್ದೀರಾ ಅಲ್ವಾ, ನಾವು ಕೂಡ ಕೊಟ್ಟಿದ್ದೀವಿ ತಾನೇ, ನೀವು ಬರಬೇಕು ಅಷ್ಟೇ, ನಿಮ್ಮ ಅಹಂಕಾರ ಏನೇ ಇದ್ರೂ ಅದನ್ನು ನೀವು ಇಟ್ಕೊಡಿ, ನಿಮ್ಮ ಫ್ಯಾನು, ನಿಮ್ಮ ಅಸೋಸಿಯೇಷನು, ನಿಮ್ಮದೇನಾದ್ರು ಕಾನ್ಸರ್ಟ್ ಇದ್ದರೆ ಅದರಲ್ಲಿ ಮಾಡ್ಕೊಳ್ಳಿ, ಆದರೆ ನಮ್ಮ ಹತ್ರ ಈ ರೀತಿ ಕ್ಯಾನ್ಸಲ್ ಮಾಡೋದು ಇದನ್ನೆಲ್ಲ ಮಾಡ್ಕೋಬೇಡಿ ಅಂತ ಹೇಳ್ತಿರೋ ಅಷ್ಟರಲ್ಲಿ ಕಾವೇರಿ ಅವ್ರು ಬರ್ತಾರೆ. ನನ್ನ ಮಗನ ಅಹಂಕಾರ ಅಂತ ಕರಿಬೇಡಿ, ಯಾಕಂದರೆ ನನ್ನ ಮಗಂಗೆ ಯಾವ ಅಹಂಕಾರನೂ ಇಲ್ಲ, ಅವ್ನ ರೆಸ್ಪಾನ್ಸಿಬಿಲಿಟಿನ ಅವ್ನು ಮಾಡೇ ಮಾಡ್ತಾನೆ, ನಾನು ಅವನ ಜೊತೆ ಮಾತಾಡ್ತೀನಿ, ಈವೆಂಟ್ ಮಾಡ್ತಾನೆ ಅಂತ ಹೇಳಿದಾಗ ಲಕ್ ವೈಷ್ಣವ ಇಲ್ಲ ಅಂತ ಹೇಳಿ ಹೋಗ್ತಾನೆ. ಆದರೆ ಇವೆಂಟ್ ಅವರು ಅವ್ರನ್ನ ಬ್ಯಾನ್ ಮಾಡಬೇಕಾಗುತ್ತೆ, ಯಾವುದೇ ಕಾರಣಕ್ಕೂ ಅವರು ಇವೆಂಟ್ನ ನಡೆಸ್ಕೊಡ್ಲಿಲ್ಲ ಅಂದರೆ ನಮ್ಮ ನಿರ್ಧಾರನ ನಾವು ಹಿಂದೆ ತಗೊಳ್ಳೋದಿಲ್ಲ, ಇಡೀ ಕರ್ನಾಟಕ ಇವೆಂಟ್ ಅಸೋಸಿಯೇಷನ್ ಅವ್ರನ್ನ ಬ್ಯಾನ್ ಮಾಡ್ತೀವಿ ಅನ್ನುವ ಎಚ್ಚರಿಕೆನ ಕೊಟ್ಟು ಅಲ್ಲಿಂದ ಹೋದರೆ ಈ ಕಡೆ ವೈಷ್ಣವ್ ಬಾಗಿಲು ಹಾಕೊಂಡ್ಬಿಡ್ತಾನೆ. ಅಲ್ಲಿಗೆ ಕಾವೇರಿ ಅವರು ಹೋಗಿದ್ದೆ ಮಗನ ಡೋರ್ನ ಓಪನ್ ಮಾಡಿಸ್ತಿದ್ದಾರೆ. ಓಪನ್ ಮಾಡು ವೈಷ್ಣವ್ ಅಂತ ಹೇಳಿ, ಬಟ್ ಓಪನ್ ಮಾಡ್ತಿಲ್ಲ ವೈಷ್ಣವ್. ಏನು ಪುಟ್ಟ ಅವ್ರು ಏನು ಹೇಳು ಹೋದ್ರು ಗೊತ್ತಾ, ಬ್ಯಾನ್ ಮಾಡ್ತೀವಿ ಅಂತ ಹೇಳಿದ್ರು ಪುಟ್ಟ, ದಯವಿಟ್ಟು ಅರ್ಥ ಮಾಡ್ಕೊ, ನೀನು ಬಂದಿರೋ ನೇಮ್ ಫೇಮ್ ಫ್ಯಾನ್ಸ್ ಎಲ್ಲವೂ ಕೂಡ ದುಡ್ಡು ಎಲ್ಲ ಕೂಡ ಹೋಗ್ಬಿಡುತ್ತೆ ಪುಟ್ಟ, ಅರ್ಥ ಮಾಡ್ಕೊ, ನಿನ್ನ ಕೆರಿಯರ್ ಸ್ಪಾಯ್ಲ್ ಆಗುತ್ತೆ, ಆ ಲಕ್ಷ್ಮಿಗೋಸ್ಕರ ಇದನ್ನೆಲ್ಲ ಹಾಳು ಮಾಡ್ಕೋತೀಯ, ಯಾಕೆ ಅರ್ಥ ಮಾಡ್ಕೋತಿಲ್ಲ ನೀನು ಅಂತ ಕಾವೇರಿ ಹೇಳ್ತಿದ್ದಾರೆ.
ಇತ್ತ ಕಡೆ ಕೃಷ್ಣಕಾಂತ್ ಮತ್ತು ಸುಪ್ರೀತ್ ಅವ್ರ ಮೇಲೆ ರೇಗ ಹಾಕ್ತಿದ್ದಾರೆ. ನಿಮ್ಮಿಂದಾನೆ ಅವ್ನು ಮಾಡೋದಕ್ಕೆಲ್ಲ ಸಪೋರ್ಟ್ ಮಾಡ್ತೀರಾ ಅಲ್ವಾ? ಆ ಲಕ್ಷ್ಮೀ ಮನೆ ಇಷ್ಟೆಲ್ಲ ಆಗ್ತಿರೋದು, ಅವಳನ್ನ ಯಾಕಾದರೂ ಕರ್ಕೊಂಡು ಬಂದು ನನ್ನ ಮನೆಗೆ ಸೊಸೆಯಾಗಿ ನನ್ನ ಮಗನಿಗೆ ಹೆಂಡತಿಯಾಗಿ ಒಳ್ಳೆ ರೀತಿ ಬರಲಿ ಅಂತ ಹೇಳಿದ್ಲ, ನನ್ನ ಮಗಳನ್ನ ಬದುಕನ್ನು ಹಾಳು ಮಾಡ್ತಾಳೆ ಅವಳು ಅಂತ ಹೇಳಿ ರೇಗ್ತಾ ಇದ್ರೆ ಅಷ್ಟರಲ್ಲಿ ವೈಷ್ಣವ್ ಹೊರಗಡೆ ಬರ್ತಾರೆ. ಬ್ಯಾಗ್ ತುಂಬ ಆ ಒಂದು ಪ್ರೈಸಸ್ ಇದೆ ತೊಗೊಂಡಿದ್ದೆ, ಇದ್ರೆ ಇದೇ ಅಲ್ವಮ್ಮ ಅದರಿಂದೆಲ್ಲ ಸಿಕ್ಕಿದ್ದು ಅಂತ ಹೇಳಿ ಒಂದು ನಿಮಿಷ ಇರು ಅಂತ ಹೇಳಿ ಬ್ಲ್ಯಾಂಕ್ ಚೆಕ್ ತಂದ್ಕೊಟ್ಟು, ಅಮ್ಮ ಬ್ಲ್ಯಾಂಕ್ ಚೆಕ್ ಸಿಗ್ನೇಚರ್ ಹಾಕಿದ್ದೀನಿ, ಎಷ್ಟು ಬೇಕಿದ್ರು ಬರ್ಕೊ, ಇದೇ ಅಲ್ವಾ ಅದರಿಂದ ನನಗೆ ಸಿಕ್ಕಿದ್ದು, ನನಗಿದು ಯಾವುದು ಬೇಡ ಅಮ್ಮ ಅಂತ ವೈಷ್ಣವ್ ತುಂಬ ಡಿಪ್ರೆಸ್ಡ್ ಆಗಿದ್ದಾರೆ. ಈ ಕಡೆ ಕೃಷ್ಣಕಾಂತ್ ಬೇಜಾರು ಮಾಡ್ಕೋಬೇಡ ಮಗನ, ಕಾವೇರಿ ಆ ರೀತಿ ಮಾತಾಡಿದ್ಲು ಅಂತ ಏನೋ ಸಿಟ್ಟಿಗೆ ಆ ರೀತಿ ಮಾತಾಡಿರ್ತಾಳೆ ಅಂತ ಹೇಳ್ತಿದ್ದಾರೆ. ತದನಂತರ ದಯವಿಟ್ಟು ಅರ್ಥ ಮಾಡ್ಕೊಮ್ಮ, ದಯವಿಟ್ಟು ಅರ್ಥ ಮಾಡ್ಕೊ ನನ್ನ ಅಂತ ಹೇಳಿ ಕಾಲು ಇಟ್ಕೊಂಡು ಬಿಡ್ತಾನೆ ವೈಷ್ಣವ್. ಕಾಲು ಇಟ್ಕೊಂಡು ಅಮ್ಮ ನನಗೆ ಮಹಾಲಕ್ಷ್ಮಿಯವ್ರನ್ನ ಬಿಟ್ಟು ಹೋಗೋಕ್ಕಾಗಲ್ಲ ಅಮ್ಮ, ದಯವಿಟ್ಟು ಅರ್ಥ ಮಾಡ್ಕೊ, ನನ್ನಿಂದ ಅದು ಯಾವುದು ಕೂಡ ಸಾಧ್ಯ ಇಲ್ಲ, ಯಾಕೆ ದಯವಿಟ್ಟು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊ ಅಂತಿದ್ರೆ ಈ ಕಡೆ ಕಾವೇರಿ ಅವ್ರಿಗೆ ಶಾಕ್ ಆಗ್ತದೆ. ತದನಂತರ ಅಮ್ಮ ಒಂದು ವಿಷಯ ಹೇಳ್ತೀನಿ ಕೇಳಿಸ್ಕೊ, ಲಕ್ಷ್ಮಿ ಅವ್ರು ಇಲ್ಲದೆ ಯಾವುದೇ ಕಾರಣಕ್ಕೂ ನನಗೆ ಇಲ್ಲಿ ಇರೋಕ್ಕಾಗೋದಿಲ್ಲ, ನಾನು ಕೂಡ ಹೋಗ್ತಿದ್ದೀನಿ, ಅವ್ರು ಬಂದಾಗಲೇ ಅವ್ರ ಜೊತೆ ವಾಪಸ್ ಬರ್ತೀನಿ ಅಂತ ಹೇಳಿ ಮನೆ ಬಿಟ್ಟೆ ಹೋಗ್ಬಿಡ್ತಾನೆ. ಮನೆ ಬಿಟ್ಟು ಹೋದ ಮಗ ನಾನು ನೆನೆಸ್ಕೊಂಡಿದ್ದೆ ಲಕ್ಷ್ಮಿ ಅವರ ಮೇಲೆ ಇರ್ತಕ್ಕಂಥ ಕಾವೇರಿ ಕೋಪ ಇನ್ನೆಲ್ಲವಾಗಿ ಜಾಸ್ತಿ ಆಗ್ತದೆ. ಅತ್ತ ಕಡೆ ಲಕ್ಷ್ಮಿ ಕೂಡ ಕೀರ್ತಿ ಬೊಂಬೆ ಅಂತ ಹೇಳಿ ಹುಡ್ಕೊಂಡಿದ್ರೆ ಈ ಕಡೆ ವೈಷ್ಣವ್ ಕೂಡ ಬರ್ತಾರೆ. ಪ್ರಾರಂಭದಲ್ಲಿ ಆ ಆಶ್ರಮದಲ್ಲಿ ಸೇರಿಸೋದಿಲ್ಲ, ತದನಂತರ ಅಲ್ಲಿ ಒಂದು ನಾಟಕ ಇರುತ್ತೆ, ಆ ಒಂದು ನಾಟಕ ಮಾಡಬೇಕಾಗಿದೆ. ಲಕ್ಷ್ಮಿ ವೈಷ್ಣವಿ ಇಬ್ರು ಕೂಡ ರಾಮಾಯಣದ ನಾಟಕದಲ್ಲಿ ರಾಮ ಸೀತೆ ಪಾತ್ರವನ್ನ ವಹಿಸ ವಹಿಸ್ತಿದ್ದಾರೆ. ಮೊದಲಲ್ಲಿ ಸೀತಾರಾಮ ಕಲ್ಯಾಣ, ರಾಮ ಸೀತೆಯಾಗಿ ಇಬ್ರು ಬಂದು ಅವರ ಕಲ್ಯಾಣ ಜರುಗತ್ತೆ. ಅದರ ನಡುವೆ ಸೀತಾರಾಮನಿಗೆ ವನವಾಸ, ವನವಾಸಕ್ಕೆ ಹೋಗ್ತಾರೆ. ಅಲ್ಲಿ ರಾವಣನ ಒಂದು ಆಗಮನ, ಸೀತೆಯ ಅಪಹರಣ, ಅದರ ನಡುವೆ ತನ್ನ ಸೀತೆಯನ್ನ ಬಿಡಿಸ್ಕೊಂಡು ಬರುವುದಕ್ಕೆ ರಾವಣನಿಂದ ರಾಮನ ಇನ್ನಿಲ್ಲದ ಪ್ರಯತ್ನ, ದಾರಿಯ ನಡುವೆ ಆಂಜನೇಯರ ಹನುಮಂತನ ಆಗಮನ, ಅದರ ಜೊತೆ ಬರುವುದು ಬೇರೆ ಯಾರೂ ಅಲ್ಲ ಕೀರ್ತಿ. ರಾಣಿ ಬೊಂಬೆ ಹಿಡಿದಿದ್ದ ಕೀರ್ತಿ ಹನುಮಂತನಾಗಿ ಎಂಟ್ರಿ ಕೊಡೋದ್ರ ಮುಖಾಂತರ ಇಬ್ಬರ ಬದುಕಿಗೆ ಮಗದೊಮ್ಮೆ ಎಂಟ್ರಿ ಕೊಡ್ತಿದ್ದಾಳೆ. ಹಾಗಿದ್ರೆ ಕೀರ್ತಿನ ನೋಡ್ಬಿಟ್ರೆ ಲಕ್ಷ್ಮಿ ವೈಷ್ಣು ನಾಟಕ ಏನೋ ಮುಗಿಯತ್ತೆ, ಬಟ್ ಕೀರ್ತಿ ಮಾತ್ರ ಕಂಡುಹಿಡಿಯೋದೇ ಇಲ್ಲ. ಇದರ ನಡುವೆ ರಾವಣನ ದಹನ, ವೈಷ್ಣವ್ ಇಡೀ ಫ್ಯಾಮಿಲಿ ಕಾವೇರಿ ಸಮೇತ ಅಲ್ಲಿಗೆ ಬಂದದ. ದೊಡ್ಡದೊಂದು ಇವೆಂಟ್ ನಡೀತಾ ಇದೆ. ಅಲ್ಲಿ ಒಂದು ರಾವಣನ ದಹನಕ್ಕೆ ಹತ್ತು ತಲೆ ದೊಡ್ಡ ರಾವಣನನ್ನ ಲಕ್ಷ್ಮಿ ವೈಷ್ಣವ್ ಕೂಡ ಅಲ್ಲಿಗೆ ಬಂದಿದ್ದಾರೆ. ಲಕ್ಷ್ಮಿ ವೈಷ್ಣವ್ಗೆ ನಿಮ್ಮಿಂದಾನೆ ಧರ್ಮದ ಹೋರಾಟಕ್ಕೆ ಚಾಲ್ತಿ ಸಿಗ್ಲಿ, ರಾವಣನ ದಹನವಾಗ್ಲಿ ಅಂತ ಹೇಳೋದ್ರ ಮುಖಾಂತರ ಇಲ್ಲಿ ವೈಷ್ಣವೇ ಬಾಣವನ್ನ ಹಿಡಿದು ಬೆಂಕಿಯ ಬಾಣವನ್ನ ಹೂಡೋದ್ರ ಮುಖಾಂತರ ರಾವಣನ ದಹನಕ್ಕೆ ಸಿದ್ಧಗೊಳ್ತಿದ್ದಾನೆ. ಫೈನಲಿ ರಾವಣನ ದಹನವಾಗೇ ಬಿಡ್ತು. ಅದರೊಂದಿಗೆ ರಾವಣನ ರೀತಿ ಕೇಕೆ ಹಾಕಿ ನಗ್ತಿದ್ದಾರೆ ಕಾವೇರಿ, ಯಾರೂ ಕೂಡ ನನ್ನ ಸದೆ ಬಡಿಯೋಕ್ಕಾಗೋದಿಲ್ಲ ಅಂತ. ಆದರೆ ಕೀರ್ತಿ ಹನುಮಂತನಾಗಿ ಎಂಟ್ರಿ ಕೊಟ್ಟಿದ್ದಾಳೆ ಅಂದಮೇಲೆ ಖಂಡಿತ ಫಿನಿಶ್ ಅಂತಾನೆ ಹೇಳ್ಬೋದು. ಕೀರ್ತಿನ ನೋಡಿದ್ದೆ ಘಡ ಘಡ ಅಂತ ಹೇಳ್ಬೋದು ಕಾವೇರಿ. ಏನಾಗಿದ್ರೆ ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.